ಎಲ್ಲರಿಗೂ ನಮಸ್ಕಾರ, Ranjita kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮಿಲಿಗೆ ಶೇರ್ ಮಾಡಿರಿ. ನಾನು ಇವತ್ತು ಬಂಗಡ ಫಿಶ್ ಫ್ರೈ ಮಾಡಾಕತ್ತೀನಿ ನೋಡಿರಿ. ಬಂಗಡ ಮೀನಿಂದ ಫಿಶ್ ಫ್ರೈ ಮಾಡಾಕತ್ತೀನಿ. ಇವು ಬಂಗಡ ಮೀನೆಲ್ಲ ಸ್ವಚ್ಛ ತೊಗೊಂಬರೋಣ್ರಿ. ತೊಗೊಂಬಂದು ಇಟ್ಕೊಂಡು ನೋಡಿರಿ. ಈಗ ಒಂದು ಕಡಾಯಿ ತೊಗೊಳೋಣ್ರಿ. ಕಡಾಯಿ ಒಳಗೆ ಇವೆಲ್ಲ ಬಂಗಡ ಮೀನ ಹಾಕ್ಕೊಳ್ಳೋಣ್ರಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಹತ್ತೈತಿ ರೀ. ಸುಕ್ಕ ಮಾಡ್ಕೋತೀವಲ್ಲ ರೀ, ಅದಕ್ಕೆ ಈಗ ಚೆನ್ನಾಗಿ ಹತ್ತೈತಿ. ಈಗ ಮೊದಲೇ ಸ್ವಚ್ಛಂಗೆ ತೊಗೊಂಬಂದೀವಿ ನೋಡಿರಿ. ಅವೆಲ್ಲ ಒಂದೊಂದಾಗಿ ಇದ್ರೊಳಗೆ ಹಾಕ್ಕೊಳಕತ್ತೀನಿ ರೀ. ಈಗ ಅಜ್ವೈನ್ ಇರ್ತೈತಿ ನೋಡಿರಿ, ಅಜ್ವೈನ ತಿಕ್ಕಿ ಇದ್ರೊಳಗೆ ಉಕ್ಕೊಳ್ಳೋಣ ರೀ. ಮೊದಲು ಅಜ್ವೈನ್ ಹಾಕ್ಕೊಳ್ಳೋನು, ಆಮೇಲೆ ಸಾಂಬಾರು ಮುಗಿದ್ಮ್ಯಾಗೂ ಸ್ವಲ್ಪ ಅಜ್ವೈನ್ ಹಾಕ್ಕೋಬೇಕು ರೀ. ಇದನ್ನ ಪಲ್ಯ ಎಲ್ಲ ಆದ ಬಳಿಕ, ಅಂದ್ರೆ ಸುಕ್ಕ ಎಲ್ಲ ಆದ ಬಳಿಕ. ಈಗ 2 ಸ್ಪೂನ್ ಆಗಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳತ್ತೀನಿ ರೀ. ಅಚ್ಚ ಖಾರದ ಪುಡಿ 2 ಸ್ಪೂನ್ ಆಗಷ್ಟು ಹಾಕ್ಕೊಳಕತ್ತೀನಿ ನಾನು. ಇದಕ್ಕೆ ಸ್ವಲ್ಪ ಖಾರ ಹುಳಿ ಇರ್ಬೇಕು ರೀ. ಸ್ವಲ್ಪ ಒಂದು ಲಿಂಬಿಕಾಯಿ ಗಾತ್ರಷ್ಟು ಹುಣ್ಸಿನ್ಕಾಯಿ ನೆನಾಕೊಂಡು ಬಂದೀನಿ ರೀ, ಒಂದು ಬಟ್ಟಾಗಷ್ಟು. ಅದನ್ನ ಇದ್ರೊಳಗೆ ಹಾಕ್ಕೊಳ್ಳೋಣ ರೀ. ಈಗ ಅದ್ರ ರಸ ಹಾಕ್ಕೊಳ್ತೀನಿ ನೋಡಿರಿ. 1 ಸ್ಪೂನ್ ಆಗಷ್ಟು ರಸ ಹಾಕ್ಕೊಂಡೀನಿ ನಾನು. ಮತ್ತು 2 ಸ್ಪೂನ್ ಆಗಷ್ಟು ಎಣ್ಣೆ ಹಾಕ್ಕೊಳ್ಳೋಣ ರೀ. ಎಣ್ಣೆ ಹಾಕ್ಕೊಂಡು ಇವೆಲ್ಲ ಕೈಲೇನೆ ಫ್ರೈ ಇದು ಮಾಡ್ಕೋಬೇಕು ರೀ, ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿರಿ, ಈ ಥರ ಉಪ್ಪು ಹಾಕ್ಕೊಂಡೀನಿ. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಕೈಲೇ ಚಮಚಲೇ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಇದು ಮಿಕ್ಸ್ ಅಷ್ಟು ಚೆನ್ನಾಗಿ ಆಗಂಗಿಲ್ಲ. ಅದಕ್ಕೆ ಕೈಲೇ ಮಿಕ್ಸ್ ಮಾಡ್ಕೋಬೇಕು ರೀ. ಸ್ವಚ್ಛ ಕೈ ತಗೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ ನಾನು. ಎಷ್ಟು ಇದು ಫಿಶ್ ಎಷ್ಟು ಮುನ್ನೋಗ್ತೈತೆ ನೋಡಿರಿ ನೀರು, ಅಷ್ಟು ನೀರು ಹಾಕ್ಕೋಬೇಕು. 2 ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡೀನಿ ರೀ ನಾನು. ಯಾಕಂದ್ರೆ ಫಿಶ್ ಎಷ್ಟು ಮುನುಗ್ತೈತಲ್ಲ ಅದರಷ್ಟು ನೀರು ಹಾಕ್ಕೋಬೇಕು, ಭಾಳ ನೀರು ಹಾಕ್ಕೋಬಾರ್ದು. ಈಗ ಒಲೆ ಹೊತ್ಸ್ಕೊಂಡು ಒಲೆ ಮ್ಯಾಗ ಒಂದು 2-3 ನಿಮಿಷ ಕುದಿಲ್ರಿ ಅದ. ನೋಡಿರಿ, ಕುದಿಲಾಕತ್ತೈತಿ ಈಗ. ಈಗ ಆಗೈತೆ ನೋಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.